ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ಭೂಮಿಯಲ್ಲಿ ಎಷ್ಟಿದೆ ಚಿನ್ನ, ಅತಿ ಹೆಚ್ಚು ಬಂಗಾರ ಹೊಂದಿರುವ ದೇಶಗಳು. ಚಿನ್ನ ಯಾರಿಗೆ ಇಷ್ಟವಾಗಲ್ಲ ಹೇಳಿ? ಈ ಭೂಮಿಯಲ್ಲಿ ತುಂಬ ಬೆಲೆ ಬಾಳುವ ವಸ್ತುವಿನಲ್ಲಿ ಚಿನ್ನ ಪ್ರಮುಖವಾದದ್ದು. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಗಗನಕ್ಕೇರಿದೆ. 1 ಗ್ರಾಂ ಚಿನ್ನ ಖರೀದಿಸಬೇಕೆಂದರೂ ಸಾವಿರಾರು ರೂಪಾಯಿಗಳನ್ನು ಕೊಡಬೇಕು. ಚಿನ್ನ ಜಗತ್ತಿನಾದ್ಯಂತ ಅತ್ಯಂತ ಮೌಲ್ಯದ ಸಂಪತ್ತು. ಈ ಅಮೂಲ್ಯವಾದ ಲೋಹವನ್ನು ವಿವಿಧ ಉದ್ದೇಶಗಳಿಗಾಗಿ ಗಣಿಗಾರಿಕೆ ಮಾಡಲಾಗುತ್ತಿದೆ. ಎಲೆಕ್ಟ್ರಾನಿಕ್ ಸಾಧನಗಳ ಪ್ರಮುಖ ಭಾಗವಾಗಿಯೂ ಬಳಸಲಾಗುತ್ತಿದೆ. ಅನಾದಿ ಕಾಲದಿಂದಲೂ ಚಿನ್ನಕ್ಕೆ ಪ್ರಾಮುಖ್ಯತೆ ಕೊಡುತ್ತಾ ಬಂದಿದ್ದೇವೆ. ಹಾಗಾದರೆ ಭೂಮಿಯಲ್ಲಿ ಎಷ್ಟು ಚಿನ್ನವಿದೆ? ಭೂಮಿಯೊಳಗಿರುವ ಚಿನ್ನ ಇನ್ನೂ ಎಷ್ಟು ತೆಗೆಯಬಹುದು? ಯಾವ ದೇಶಗಳಲ್ಲಿ ಹೆಚ್ಚು ಚಿನ್ನ ಇದೆ? ಇವುಗಳ ಬಗ್ಗೆ ನೀವು ಎಂದಾದರೂ ಯೋಚಿಸಿದ್ದೀರಾ? ಭೂಮಿಯಲ್ಲಿರುವ ಚಿನ್ನದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಫೋರ್ಬ್ಸ್ನ ಇತ್ತೀಚಿನ ವರದಿ ಪ್ರಕಾರ ಜಗತ್ತಿನಾದ್ಯಂತ ಅಮೆರಿಕ ದೇಶದಲ್ಲಿ ಹೆಚ್ಚು ಚಿನ್ನ ಇದೆ. ಸುಮಾರು 8,133,046 ಟನ್ಗಳಷ್ಟು ಚಿನ್ನದ ನಿಕ್ಷೇಪಗಳನ್ನು ಹೊಂದಿದೆ ಎಂದು ವಿಶ್ವ gold ಕೌನ್ಸಿಲ್ ಅಂದಾಜಿಸಿದೆ. ನಂತರ ಜರ್ಮನಿ ದೇಶದಲ್ಲೂ ಹೆಚ್ಚು ಚಿನ್ನ ಇದ್ದು, ಚಿನ್ನದ ನಿಕ್ಷೇಪಗಳು 3,352,065 ಟನ್ಗಳಷ್ಟಿದೆ. ಚಿನ್ನ ಹೆಚ್ಚಿರುವ ಮೂರನೇ ದೇಶವಾಗಿ ಇಟಲಿ ಗುರುತಿಸಿಕೊಂಡಿದೆ. ಇಟಲಿಯಲ್ಲಿ 2,451,084 ಟನ್ಗಳಷ್ಟು ಚಿನ್ನದ ನಿಕ್ಷೇಪಗಳು ಇವೆ ಎಂದು ತಿಳಿದುಬಂದಿದೆ. ಬಿಬಿಸಿಯ 2020ರ ವರದಿಯಂತೆ US ಭೂ ವೈಜ್ಞಾನಿಕ ಸಮೀಕ್ಷೆಯ ಪ್ರಕಾರ 50,000 ಟನ್ ಚಿನ್ನವು ಭೂಮಿಯಲ್ಲಿ ಹೂತು ಹೋಗಿದೆ ಎಂದು ಅಂದಾಜಿಸಲಾಗಿದೆ ಎಂದು ಹೇಳಿತ್ತು. ಇದುವರೆಗೂ 19,000 ಟನ್ಗಳಷ್ಟು ಚಿನ್ನವನ್ನು ಭೂಮಿಯಿಂದ ಹೊರತೆಗೆಯಲಾಗಿದೆ ಎಂದು
ಬಹಿರಂಗಪಡಿಸಲಾಗಿದೆ.
ಇನ್ನು 20%ರಷ್ಟು ಚಿನ್ನವನ್ನು ಭೂಮಿಯಿಂದ ಹೊರತೆಗೆದಿಲ್ಲ ಎನ್ನಲಾಗಿದೆ. ಇತಿಹಾಸದಲ್ಲಿ ಅಮೂಲ್ಯವಾದ ಲೋಹ ಚಿನ್ನವನ್ನು ಹೆಚ್ಚಾಗಿ ಹೊಂದಿರುವ ಏಕೈಕ ಮೂಲಸ್ಥಾನವೆಂದರೆ ಅದು ದಕ್ಷಿಣ ಆಫ್ರಿಕಾದ ವಿಟ್ವಾಟರ್ಸ್ರ್ಯಾಂಡ್ ಬೇಸಿನ್. 30%ರಷ್ಟು ಚಿನ್ನವನ್ನು ಭೂಮಿಯಿಂದ ತೆಗೆಯಲಾಗಿದೆ. ಚಿನ್ನದ ಮೂಲಗಳಾಗಿ ದಕ್ಷಿಣ ಆಫ್ರಿಕಾದ ಮಾನ್ವೆಂಗೋ, ಆಸ್ಟ್ರೇಲಿಯಾದ ಸೂಪರ್ ಪಿಟ್, ಇಂಡೋನೇಷ್ಯಾದ ನ್ಯೂ ಮಾಂಟೋ, ಬಂಡಿಂಗ್ಬನ್ ಗಣಿ, ಗ್ರಾಸ್ಬರ್ಗ್ ಗಣಿ ಹಾಗೂ ಅಮೆರಿಕದ ನೇವಾಡ ಗಣಿಗಳಲ್ಲಿ ಯಥೇಚ್ಛವಾಗಿ ಚಿನ್ನ ಸಿಗುತ್ತದೆ ಎನ್ನಲಾಗಿದೆ. ಸದ್ಯದ ಸ್ಥಿತಿಯಲ್ಲಿ ಚೀನಾ ಚಿನ್ನವನ್ನು ಹೆಚ್ಚು ಗಣಿಗಾರಿಕೆ ಮಾಡುತ್ತಿರುವ ದೇಶವಾಗಿದೆ. ಅದೇ ರೀತಿ ಕೆನಡಾ, ರಷ್ಯಾ ಹಾಗೂ ಪೆರು ದೇಶಗಳಲ್ಲಿ ಚಿನ್ನಕ್ಕಾಗಿ ಗಣಿಗಾರಿಕೆ ಮಾಡಲಾಗುತ್ತಿದೆ. ನೇವಾಡ ಚಿನ್ನದ ಗಣಿಗಾರಿಕೆಯಲ್ಲಿ ಹೆಚ್ಚು ಬ್ಯಾರಿಕ್ gold ಕಂಪನಿ ಒಡೆತನವನ್ನು ಹೊಂದಿದೆ. ಇದನ್ನು ವಿಶ್ವದ ಅತಿ ದೊಡ್ಡ ಏಕ ಚಿನ್ನದ ಗಣಿಗಾರಿಕೆ ಸಂಕೀರ್ಣವೆಂದು ಪರಿಗಣಿಸಲಾಗಿದೆ. ಒಂದು ವರ್ಷಕ್ಕೆ 3.5 ಮಿಲಿಯನ್ ಜೌನ್ಸ್, ಜೌನ್ಸ್ ಎಂದರೆ ಪೌಂಡ್ಸ್ಗಿಂತ ಅತಿ ಹೆಚ್ಚು ಮೌಲ್ಯವಾದದ್ದು ಎಂದರ್ಥ, ದಷ್ಟು ಉತ್ಪಾದಿಸಲಾಗಿದೆ ಎಂದು ಅಂದಾಜಿಸಲಾಗಿದೆ. ತಜ್ಞರ ಪ್ರಕಾರ ಮೊದಲಿನಂತೆ ಈಗ ಚಿನ್ನದ ನಿಕ್ಷೇಪಗಳನ್ನು ಕಂಡುಹಿಡಿಯಲು ಆಗುತ್ತಿಲ್ಲ. ದೊಡ್ಡ ಚಿನ್ನದ ನಿಕ್ಷೇಪಗಳನ್ನು ಕಂಡುಹಿಡಿಯುವುದು ಈಗ ಅಪರೂಪವಾಗಿದೆ. ಹೊಸ ಚಿನ್ನದ ಮೂಲಗಳನ್ನು ಕಂಡುಹಿಡಿಯುವುದು
ಆಗಿಲ್ಲ.
ಸದ್ಯ ಹಳೆಯ ಚಿನ್ನದ ಗಣಿಗಳಿಂದ ಚಿನ್ನವನ್ನು ತೆಗೆಯಲಾಗುತ್ತಿದೆ ಎಂದು ಹೇಳಿದ್ದಾರೆ. ಭೂಮಿಯ ಒಳಗಿಂದ ಎಷ್ಟೇ ಚಿನ್ನವನ್ನು ತೆಗೆದರೂ ಭೂಮಿಯ ಮೇಲೆ ಅದರ ಬೆಲೆ ಮಾತ್ರ ಆಕಾಶದೆತ್ತರಕ್ಕೆ ಇರುತ್ತದೆ. ಆಭರಣ ಪ್ರಿಯರ ಬೇಡಿಕೆಯಿಂದ ಚಿನ್ನ ಕಾಲಕಾಲಕ್ಕೂ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಇದು ಚಿನ್ನದ ಮಾಹಿತಿ. ಇಂತಹ ಇನ್ನೂ ಅನೇಕ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. Thank you for watching.